ಹಲೋ ಫ್ರೆಂಡ್ಸ್, ಮಂಗಳವಾರದಲ್ಲಿ ಏನಾಗುತ್ತೆ ಅಂತ ಹೇಳಿ ಒಂದು ವಿಡಿಯೋ ನೋಡೋಣ. ಅದಕ್ಕೂ ಮುಂಚೆ ವಿಡಿಯೋ ಇಷ್ಟ ಆಯಿತು ಅಂದರೆ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ, ಹಾಗೆ ವಿಡಿಯೋಗೊಂದು ತಪ್ಪದೇ ಲೈಕ್ ಕೊಡಿ ಫ್ರೆಂಡ್ಸ್. ಮೊದಲಿಗೆ ಮೀನಾ ಮನೆಯಲ್ಲಿ ಗಲಾಟೆ ಆಗಿಬಿಟ್ಟಿರುತ್ತೆ, ಅದಕ್ಕೆಲ್ಲ ಕಾರಣ ಸೂರ್ಯ ಅಂತಲೇ ಆಗಿಬಿಡುತ್ತೆ. ಆಗ ಏ ಮೀನಾ, ಅಪ್ಪ ಇನ್ನೂ ಬೇಜಾರಾಗಿದ್ದಾರೇನೆ ಅಂತ ಹೇಳಿದಾಗ, ಬೇಜಾರಾಗೋ ಥರ ಮಾಡಿ ಬಂದು ಕೂತಿದ್ದೀರಲ್ಲ, ಮತ್ತೆ ಬೇಜಾರಾಗದೆ ಹಾಗೇ ಇರ್ತಾರ? ಲೇ ಅಲ್ಲ ಕಣೆ, ಆ ಯಮ್ಮನೆ ಮನೆಗೆ ತಂದು ಯಾವಾಗಲೂ ಎ ಸಿ ಫಿಟ್ ಮಾಡೋದು ಫಿಟ್ ಮಾಡೋದು ಅಂತ ಇದ್ದರೆ ಕೋಪ ಬರಲ್ವೇನೆ ಅಂತ ಹೇಳಿದಾಗ, ನೋಡಿ ಅವ್ರ ಉದ್ದೇಶ ಇದ್ದಿದ್ದೇ ಅದು, ಅವ್ರು ಏನಾದರೂ ಮಾಡಿ ನಿಮ್ಮನ್ನು ರೇಗತ್ಸಿ ಈ ಮನೆಯಲ್ಲಿ ದೊಡ್ಡ ಜಗಳ ಮಾಡಿ ಈ ಮನೆ ಬಿರುಕು ಬಿಡಬೇಕು ಅನ್ನೋ ಉದ್ದೇಶ ಇದ್ದಿದ್ದೇ ಅವರಿಗೆ, ನೀವು ಅದನ್ನೇ ಮಾಡಿ ಬಂದು ಕೂತಿದ್ದೀರಲ್ಲ ಅಂತ ಹೇಳಿದಾಗ ಸೂರ್ಯಂಗೆ ಶಾಕಾಗಿ ಹೋಗ್ಬಿಡುತ್ತೆ. ಏನೇ ಏನೇ ಹೇಳ್ತಾ ಇದೀಯ ನೀನು ಅಂತ ಹೇಳಿದಾಗ, ಹೌದು ರೀ, ಪ್ರತಿ ಸಲ ಕೂಡ ಅವರು ನಿಮ್ಮನ್ನೇ ಟಾರ್ಗೆಟ್ ಮಾಡ್ತಾರೆ, ಈ ಮನೆಯಲ್ಲಿ ಜಗಳ ಆಗಲಿ ಅಂತ ಹೇಳಿ ನಿಮ್ಮ ಮೇಲೆ ಸ್ವೇ ದ್ವೇಷ ತೀರಿಸ್ಕೊಳ್ಳೋದಕ್ಕೆ ಅಂತಲೇ ಇಷ್ಟೆಲ್ಲ ಮಾಡ್ತಾರೆ. ಅವತ್ತು ಮಂಟಪದಲ್ಲಿ ನಡೆದಿದ್ದು ಅದೇ, ಇವತ್ತು ಈ ಮನೆಯಲ್ಲಿ ನಡೀತಾ ಇರೋದು ಅದೇ ಅಂತ ಹೇಳಿದಾಗ, ಮೀನಾ ನೀನು ಹೇಳ್ತಾ ಇರೋದು ನಿಜ, ಆದರೂ ಅವಮ್ಮ ಯಾಕಮ್ಮ ನನ್ನ ಮೇಲೆ ಅಷ್ಟೊಂದು ಕೋಪ ತೀರಿಸ್ಕೊತಾ ಇದ್ದಾರೆ ಅಂತ ಹೇಳಿದಾಗ, ಯಾಕೆ ಅಂದರೆ ಅವ್ರ ಗಂಡಂಗೆ ನೀವು ಹೊಡೆದಿದ್ರಲ್ವಾ ಅದಕ್ಕೆ ಅಂತ ಹೇಳಿದಾಗ ಬೇಜಾರು ಮಾಡ್ಕೊಂಡು ನಿಂತಿರ್ತಾನೆ. ಈ ಕಡೆ ರೋಹಿಣಿ ಕೆಲ್ಸಕ್ಕೆ ಹೋಗ್ತಾ ಇರ್ತಾಳೆ. ರೋಹಿಣಿ ಎಲ್ಲಿಗಮ್ಮ ಹೊರಟೆ? ಕೆಲಸಕ್ಕೆ ಅತ್ತೆ ಅಂತ ಹೇಳಿದಾಗ, ಕೆಲ್ಸಕ್ಕ ಹೀಗೆ ಹೋಗ್ತೀಯಾ ಅಂತ ಹೇಳಿದಾಗ, ಹೌದು ಅತ್ತೆ ಅಂತ ಹೇಳ್ತಾರೆ. ಅಲ್ಲಮ್ಮ ನೀನೇನಾದರೂ ಹೀಗೆ ಹೋಗೋದನ್ನ ನಿಮ್ಮಪ್ಪ ನೋಡಿಬಿಟ್ರೆ ಅಂತ ಹೇಳಿದಾಗ, ನಮ್ಮಪ್ಪನ ಅವ್ರು ಇದ್ರೆ ತಾನೇ ಅಂತ ಹೇಳ್ತಾಳೆ. ಏನಮ್ಮ ಹೀಗೆ ಹೇಳ್ತಾ ಇದೀಯಾ? ಅಂದರೆ ಅತ್ತೆ ಅವ್ರು ಇರೋದು ಮಲೇಷ್ಯಾದಲ್ಲಲ್ವಾ, ಅವರೆಲ್ಲಿ ಇಲ್ಲಿಗೆ ಬರ್ತಾರೆ, ಅವ್ರು ಹೇಗೆ ನೋಡೋದಕ್ಕಾಗುತ್ತೆ ಅಂತ ಹೇಳಿದೆ. ಆದರೂ ರೋಹಿಣಿ ನೀನು ಈ ರೀತಿ ಹೋಗ್ತಾ ಇರೋದು ನನಗೆ ತುಂಬ ಬೇಜಾರಾಗ್ತಾ ಇದೆ ಅಮ್ಮ ಅಂತ ಹೇಳಿದಾಗ, ಇರಲಿ ಬಿಡಿ ಅತ್ತೆ, ನನ್ನ ಕರ್ತವ್ಯ ಏನಿತ್ತು ಅದನ್ನ ನಾನು ಮಾಡಿದ್ದೀನಿ ಅಂತ ಹೇಳಿ ಹೋಗ್ತಾಳೆ. ಈ ಕಡೆ ಶಾಂತಿ ಮೀನಾ ಬರ್ತಾ ಇರೋದನ್ನು ನೋಡಿ ಕೋಪ ಮಾಡ್ಕೋತಾ ಇರ್ತಾಳೆ. ಇದಿಷ್ಟು ಮಂಗಳವಾರದ ಒಂದು ಪುಟ್ಟ ವೀಡಿಯೋ. ವಿಡಿಯೋ ಇಷ್ಟ ಆಯಿತು ಅಂದರೆ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ, ಹಾಗೆ ಒಂದು ಲೈಕ್ ಕೊಡಿ ಫ್ರೆಂಡ್ಸ್.